ಜಿಲ್ಲಾಧ್ಯಕ್ಷಗೆ ರಾಜ್ಯಾಧ್ಯಕ್ಷ ಪೂರ್ವಕ ರಾಜ್ಯ ಅಣ್ಣ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷ ಪೂರಕವಾಗಿ ಸಂಘಟನೆ ಬಗ್ಗೆ ಕೈ ಜೋಡಿಸಬೇಕು.
ಸದ್ಯಕ್ಕೆ ಸದ್ಯಕ್ಕೆ ಸಂಘಟನೆ ಕಡೆ ಗಮನ ಕೊಡಿ, ಯಡಿಯೂರಪ್ಪನ ಉತ್ಸವ ಬಿಟ್ಬಿಡಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಸಮಾವೇಶ ಮಾಡ್ತಿರೋ
ಸರ್, ಈಗ ಸಮಾವೇಶ ಮಾಡ್ತಿರೋ ಅಥವಾ ಇಲ್ವೋ?
ಸಮಾವೇಶ ಸಂಬಂಧಪಟ್ಟಂಗೆ
ಇಲ್ವೋ ಅಷ್ಟೇ ಸರ್.
ತಾತ್ಕ ಅಣ್ಣ ಈಗ
ಇಪ್ಪತ್ತೇಳರ ಮಟ್ಟ
ತಾತ್ಕಾಲಿಕ ಬ್ರೇಕ್ ಅಂತಲ್ಲ
ಅಣ್ಣ ಈಗ ಈ ಬ ಹುಟ್ಟುಹಬ್ಬದ ಬಗ್ಗೆ ಚರ್ಚೆ ಮಾಡಲ್ಲ.
ಬ್ರೇಕ್ ಆಗಿ ಅನ್ಕತ್ತಂದೆ ಸರ್ ಅದು.
ಮಾಡಿಲ್ಲ ಸರ್, ಹೈಕಮಾಂಡಲ್ಲಿ ಬಹುಶಃ ಮಾಡಿದ್ದೆ ಸರ್.
ನಮಗೆ ಅಣ್ಣ ನಮಗೆ ರಾಜ್ಯಾಧ್ಯಕ್ಷರು ಸೂಚನೆ ಕೊಡಿದ್ರೆ ಸಂಘಟನಾ ಪರ್ವ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೂ ಸಂಘಟನೆ ಮಾಡಿರಿ, ನಂತರ ಅದನ್ನು ನಾವು ಚರ್ಚೆ ಮಾಡ್ತೀವಿ.
ಓಕೆ ಸರ್.
ಸಮಾವೇಶಕ್ಕೆ ಬ್ರೇಕ್ ಅಂತಂದು ಸರ್ ಅದು.
ಬ್ರೇಕ್ ಏನಿಲ್ಲ ಅಣ್ಣ.
ಬಟ್ ಮಾಡೇ ಮಾಡ್ತೀರಿ ಹೆಂಗಾದ್ರೆ?
ಬಟ್ ಮಾಡ್ತೀರಾ ಸರ್ ಸಮಾವೇಶ davanagere ಯಲ್ಲಿ?
ಅಣ್ಣ ಈ ಸದ್ಯಕ್ಕೆ ಅದ್ರ ಬಗ್ಗೆ ಹೇಳಲ್ಲ. ಸಂಘಟನಾ ಪರ್ವ ಸಂಘಟನೆ ಇನ್ನು ಅಣ್ಣ
ಬರೀ ಈ ವರ್ಷ ಆಗಲ್ಲ ಸರ್, ನೆಕ್ಸ್ಟ್ ವರ್ಷನೂ ಆಗಲ್ಲ.
ಅಣ್ಣ ಕಾದು ನೋಡಿ, ಎಲ್ಲವೂ ನಾನು ಒಳಗಡೆ ಹೇಳೋಕ್ಕಲ್ಲ.
ಇಪ್ಪತ್ತು ಫೆಬ್ರವರಿ ಇಪ್ಪತ್ತೇಳರ ಒಳಗೆ ಸಂಘಟನೆ ಆಗಿಬಿಡ್ತದೆ ಸರ್. ಫೆಬ್ರವರಿ ಇಪ್ಪತ್ತೇಳು ಜನವರಿ ಹದಿನೈದರೊಳಗೆ ಎಲ್ಲ ಮುಗಿಯುತ್ತೆ.
ರಾಜ್ಯದಲ್ಲಿ ನೋಡೋಣ, ಲೋಕಲ್ ಬಾಡೀಸು ನೋಡು, ಲೋಕಲ್ ಬಾಡಿ ಚುನಾವಣೆ ಬರ್ತವೆ, ಅದು ಪೂರ್ವದಲ್ಲಿ ಸಂಘಟನಾ ಪರ್ವ ನಡೀತಾ ಇದೆ.
ಹಾಂ
ಮುಂದೆ ವಿಧಾನಸಭೆ ಚುನಾವಣೆ ಯಾವುದೇ ಚುನಾವಣೆ ಬರ್ತವೆ. ಇನ್ನು ಯಾವುದೇ ನಮ್ಮ ಈಗಿನ ಏನು ನಮ್ಮ ರಾಜ್ಯದ ಅಧ್ಯಕ್ಷ ಸೂಚನೆ ಕೊಡಿದ್ರೆ,
ಸದ್ಯ ಬೆಳವಣಿಗೆ ಹಾಂ ಸರ್,
ಸಮಾವೇಶ
ರಾಜ್ಯದ ಅಧ್ಯಕ್ಷ ಸೂಚನೆ ಕೊಡ ನೋಡೋಣ, ಅದು ಎಲ್ಲವೂ ನಾನು ಮಾಧ್ಯಮ ಮುಂದೆ ಎಲ್ಲವೂ ಮಾತಾಡೋಕ್ಕಾಗಲ್ಲ
ಸದ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಸರ್,
ನೀವು ಬಲ ಕಾರ್ಯಕರ್ತರಿಗೆ ಬಲ ತುಂಬಕ್ಕೆ ಅಂತಾನೆ ಸಮಾವೇಶ ಮಾಡ್ತಿದ್ರಿ.
ಅಣ್ಣ. ಅದು ಯಾವ ಸಂದರ್ಭದಲ್ಲಿ ನಡಿಬೇಕು ನಡೆಯುತ್ತೆ.
ತಾತ್ಕಾಲಿಕವಾಗಿ ಬ್ರೇಕ್.
ರೇಣುಕಾಚಾರ್ಯ ಒಟ್ ರೇಣುಕಾಚಾರ್ಯ ಬ್ರೇಕ್ ಹಾಕಿದಾರೆ, ಹೆಂಗಾಗೋದು ಹೈಕಮಾಂಡ್?
ಯಾವ ಅಣ್ಣ ನೀವೇನು ಬೇಕಾದ್ರೆ ಮಾಧ್ಯಮ ಸ್ನೇಹಿತರು, ಅಣ್ಣ ಮಾಧ್ಯಮ ಸ್ನೇಹಿತರು ನೀವೇನು ಬೇಕಾದ್ರೆ ವ್ಯಾಖ್ಯಾನ
ಡೆಲ್ಲಿ ಒಳಗೆ ಬ್ರೇಕ್ ಬಿತ್ತಾ ಸರ್?
ಬಾಯಿ ಬಾಯಿಗೆ
ಮಾಡಿರಿ. ಏನು ಯಾವ ಸ ಕಾರ್ಯಕ್ರಮ ಯಾವ ಸ ಕಾಲ ಕಾಲಕ್ಕೆ ಯಾವ ನಡಿಬೇಕು ನಡೀತವೆ, ಕಾಲ ಕಾಲಕ್ಕೆ ಏನಾಗಬೇಕು ನಡೆಯುತ್ತೆ.
Yes, okay, thank you sir.
ಧನ್ಯವಾದಗಳು.
Okay sir, thank you sir.
Okay, ಸದ್ಯಕ್ಕೆ break Sir.
ಅದೇ ಮತ್ತೆ ನಿಂಗೆ ಬ್ರೇಕ್ ಅಂತ ಈ ಕ್ಯಾಮ್ರಾ ಮಾಡ್ತೀನಿ ಹೇಳ್ತೀನಿ.
ಕ್ಯಾಮ್ರಾ ಮಾಡ್ತೀರಿ.